ನನ್ನ ಹೆಸರು ಸಮೀಕ್ಷಾ ಸಂತೋಷ್ ಕುಮಾರ್ ಪಾಟೀಲ್ ಅಂತ.
ಹಾಂ
ನಿಸರ್ಗ ಪ್ರಕೃತಿಯ ಮಡಿಲು, ಅದನ್ನು ಉಳಿಸಿ ಬಳಸುವ ಮಹತ್ತರವಾದ ಜವಾಬ್ದಾರಿ ನಮ್ಮ ಮೇಲಿದೆ. ಈ ಆಧುನಿಕ ಯುಗದಲ್ಲಿ ಪರಿಶುದ್ಧವಾದ ಗಾಳಿ, ನೀರು, ಊಟ ಸಿಗಬೇಕೆಂದರೆ ಅದು ಅಸಾಧ್ಯದ ಮಾತಾಗಿದೆ ಅಂತಾನೆ ಹೇಳಬಹುದು. ಪ್ರಕೃತಿಯನ್ನು ಉಳಿಸಿ ಬಳಸುವ ನಿಟ್ಟಿನಲ್ಲಿ ಸಾಮಾಜಿಕ ಕಳಕಳಿಯೊಂದಿಗೆ ಇದರ ಒಂದು ಭಾಗವಾಗಿ ಯಶ್ರಾಜ್ ಎನ್ವಿರಾನ್ಮೆಂಟಲ್ ಸೊಲ್ಯೂಷನ್ ಒಂದು ಸಣ್ಣ ಪ್ರಯತ್ನ ಮಾಡಿದೆ. ಇದಕ್ಕೆ ತಾವು ತಮ್ಮ ಸಹಕಾರ, ಬೆಂಬಲ, ಆಶೀರ್ವಾದ ಇರಲೆಂದು ವಿನಂತಿಸುತ್ತೇನೆ. ಇಂತಹ ಸಂದರ್ಭದಲ್ಲಿ ಯಶ್ರಾಜ್ ಎನ್ವಿರಾನ್ಮೆಂಟಲ್ ಸೊಲ್ಯೂಷನ್ ತಮಗಾಗಿ ತಂದಿದೆ ನೈಸರ್ಗಿಕ ವಿನೂತನ ಆಕರ್ಷಕ ಉಡುಗೊರೆ. ಯಾವುದೇ ಪೂಜೆ, ಹುಟ್ಟುಹಬ್ಬ ಆಚರಣೆ, ನಾಮಕರಣ ಸಮಾರಂಭ, ಶಾಲಾ ಅಥವಾ ಕಾಲೇಜ್ ಕಾರ್ಯಕ್ರಮಗಳು, ನೂತನ ಮಳಿಗೆ ಉದ್ಘಾಟನಾ ಕಾರ್ಯಕ್ರಮಗಳಿಗಾಗಿ ಈ ವಿನೂತನ ಉಡುಗೊರೆಯನ್ನು ಸದಾ ಪ್ರತಿಯೊಬ್ಬರ ಮನ ಮನೆಯಲ್ಲಿ ನೆನಪಿರುವಂತೆ ಮಾಡಬಹುದು.
ನಮಸ್ತೆ ಸರ್.
ಹಾಗಾಗಿ.
ಸರ್ ನಮಸ್ತೆ ಸರ್.
ತಮ್ಮ ಪರಿಚಯ ಹೇಳ್ರಿ ಸರ್.
ಸರ್ ನಾನು ಸಂತೋಷ್ ಪಾಟೀಲ್ ಅಂತ ಸರ್, ಹಿರಿಯ ಫಾರ್ಮಸಿ ಅಧಿಕಾರಿಗೆ ಜಿಮ್ಸ್ ಆಸ್ಪತ್ರೆ ಕಲಬುರಗಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ ಸರ್. ಹಾಂ ಹಾಂ
ನಾವು ಟೆರೇಸ್ ಗಾರ್ಡನ್ ಏನು ತಾರಸಿ ತೋಟ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಇದರ ಒಂದು ಭಾಗವಾಗಿ ಏನದಲ್ಲ, ನಮ್ಮ ಮಕ್ಕಳು ಕುಮಾರಿ ಪ್ರತೀಕ್ಷಾ, ಕುಮಾರಿ ಸಮೀಕ್ಷಾ ಹಾಗೂ ಧನಿಷ್ಕಾ ಮೂರು ಜನ ಸೇರಿ ಈ ಸಮಾಜಕ್ಕೆ ಏನಾದರೂ ಒಂದು ಉತ್ತಮ ಕೊಡುಗೆ ಕೊಡಬೇಕಂತ ಇಟ್ಕೊಂಡು, ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಗ್ರೀನ್ ಗಿಫ್ಟಿಂಗ್ ಸೊಲ್ಯೂಷನ್ ಅಂತ ನಾವು ಫಸ್ಟ್ ಟೈಮ್ ಇನ್ ಕಲಬುರಗಿ ಮಾಡ್ತಾ ಇದ್ದೀವಿ.
ಹಾಂ ಸರ್. ಹಾಂ ಹಾಂ ಹಾಂ
ಇದು ಏನಿದೆ ಸರ್, ನಾವು ಯಾವುದೇ ಮದುವೆ ಸಮಾರಂಭ ಇರಲಿ, ಹುಟ್ಟುಹಬ್ಬ ಆಚರಣೆ ಇರಲಿ, ಶಾಲಾ ಕಾಲೇಜು ಓಪನಿಂಗ್ ಇರ್ಬೋದು, ಯಾವುದೇ ಪೂಜೆ ಕಾರ್ಯಕ್ರಮ ಇರಲಿ, ನಾವು ಏನಾಗುತ್ತೆ ಸರ್, ಯಾವುದಾದ್ರು ಒಂದು ಬೊಕ್ಕೆ ಕೊಟ್ಟಾಗ ಅಥವಾ ಹಾರ ಹಾಕಿದಾಗ ಅದು ಅವತ್ತಿನ ದಿವಸಕ್ಕೆ ಮುಗಿದೋಗುತ್ತೆ.
ಹ್ಞೂ
ನಾವೇನು ಈ ಕ ಕಾನ್ಸೆಪ್ಟ್ ಇಟ್ಕೊಂಡು ಮಾಡೀವಿ, ಯಶ್ರಾಜ್ ಎನ್ವಿರಾನ್ಮೆಂಟಲ್ ಸೊಲ್ಯೂಷನ್ಸ್ ವತಿಯಿಂದ ಏನು ಮಾಡೀವಿ ರೀ, ಯಾವುದೇ ಒಂದು ಕಾರ್ಯಕ್ರಮ ಇದ್ದಾಗ ನಾವು ಒಂದು ಸಣ್ಣ ಪಾಟಲ್ಲಿ ಒಂದು ಗಿಡ ಕೊಟ್ಟಾಗ ಆ ಗಿಡ ಆ ಮನೆಯಾಗ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ಆ ಕಾರ್ಯಕ್ರಮ ಹಸಿರಾಗಿರ್ತಂಥ ಉದ್ದೇಶ ಇಟ್ಕೊಂಡು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಸರ್, ನಾಮಿನಲ್ ಆಗಿ ಕೊಟ್ಟ ಅದು ಬೆಳೆಸ್ಬೇಕು, ಗಾರ್ಡನ್ ಪ್ರತಿಯೊಬ್ಬರ ಮನೆಯಲ್ಲಿ ಗಿಡಗಳು ಬೆಳೆಸ್ಬೇಕನ್ನೋ ಉದ್ದೇಶ ಇಟ್ಕೊಂಡು ಇದು ಪ್ರಾಜೆಕ್ಟ್ ಮಾಡೀವಿ ಸರ್.
ಹಾಂ ಸರ್. ಈಗ ಬೊಕ್ಕೆ ಕೊಟ್ಟರೆ ಆ ಫಂಕ್ಷನ್ ಹಾಲಲ್ಲೇ ಬಿದ್ದಿರ್ತವೆ, ಮನೆಗೂ ಹೋಗಲ್ಲ.
ಹಾಂ ಬಿದ್ದಿರ್ ಹೌದು ಸರ್, ಹೌದು ರೀ. ಈಗ ಇದು ನಾವು ಪಾಟ್ ಕೊಟ್ಟಾಗ ಏನಾಗುತ್ತೆ ಸರ್, ಅದು ಗಿಡದಲ್ಲಿ ಬೆಳೀತಾ ಹಾಂ ಕಾಳಜಿ ನೋಡ್ಕೋತಾರೆ.
ಕಾಳಜಿಯಿಂದ ಬೆಳೆಸ್ತಾರೆ ಸರ್.
ಅದಕ್ಕೆ ಕಡಿಮೆ ಸರ್, ನೀರಿನ ಅಷ್ಟು ಅವಶ್ಯಕತೆ ಬೀಳೋದಿಲ್ಲ, ವಾರದಲ್ಲಿ ಒಂದು ಬಾರಿ ಅಥವಾ ಎರಡು ಬಾರಿ ಆ ರೀತಿ ಅಷ್ಟೇ ಸರ್.
ಸರ್ ಈ ರೀತಿ ಉತ್ತೇಜನ ಆಗ್ಬೇಕು ಸರ್.
ಹೌದು ಸರ್,
ಈಗ ಈಗ ಒಂದು ಮದುವೆಯಲ್ಲಿ ಒಂದು ಇಬ್ಬರು ಮೂರು ಜನ ಆದರೂ ಈ ಥರ ಕೊಟ್ಟರೆ ಮುಂದೆ ಬರ್ತಾ ಬರ್ತಾ ಬೇರೆಯವ್ರನ್ನ ಆ ಥರ follow ಮಾಡ್ತಾರೆ.
ಹೌದು ಸರ್, yes sir, yes sir. ಈಗ ನಾವು ಕೊಡ್ತೀವಲ್ಲ ಸರ್, ಸುಮಾರು ಜನ ಕೊಡ್ತಾರೆ, ಪಾಟ್ ಕೊಡ್ತಾರೆ, ಬೇರೆ ಬೇರೆ ಇದು ಕೊಡ್ತಾರೆ.
ಹಾಂ ಸರ್.
ಅವು ಕೊಟ್ಟಾಗ ಏನಾಗುತ್ತೆ, ನೋಡ್ತಾರೆ, ಒಂದು ದಿವಸ ಬಿಟ್ಟು ಬಿಡ್ತಾರೆ.
ಹೌದು ಸರ್.
ಬಟ್ ಇದು ಹೆಂಗೆ ಸರ್, ಇದು ಒಂದು ಹಸಿರು ಯಾವ ರೀತಿ ಮನೇಲಿ ಬೆಳೀತದೆ ಅದು ಒಂದು ಆನಂದ ಕೊಡೋದಲ್ಲದೆ ಏನೇನಲ್ಲ, ನೆನಪಿನ ಕಾಣಿಕೆ ಸದಾ ಮನೆಯಲ್ಲಿ ನಾವು ಕಾಣ್ಬೋದು.
ಈಗ ಆತ್ಮೀಯರು ಗಿಡ ಕೊಟ್ಟಾರ ಅಂದಮೇಲೆ ಅದನ್ನ ಬೆಳೆಸೇ ಬೆಳೆಸ್ತಾರೆ ಸರ್.
ಹೌದು ಹೌದು ನಿಜ ಸರ್.
ಅವ್ರು ನೆಗ್ಲೆಕ್ಟ್ ಮಾಡೋಕ್ಕೂ ಆಗಲ್ಲ.
ಎಸ್ ಸರ್, ಎಸ್ ಹೌದು
ಈ ರೀತಿ ಆಗಾದರೂ ಹಸಿರು ಬೆಳೀತದೆ ನಮ್ಮ ದೇಶದಲ್ಲಿ.
ಹೌದು, ಅದು ಒಂದು ಉದ್ ಉದ್ದೇಶ ಇದೆ ಸರ್, ಬೆಳಿಬೇಕಂತ ಉದ್ದೇಶ ಇಟ್ಕೊಂಡು ಇದು ಯಶ್ರಾಜ್ ಎನ್ವಿರಾನ್ಮೆಂಟಲ್ ಸೊಲ್ಯೂಷನ್ ಇಟ್ಕೊ ಅದರಲ್ಲಿ ಮಾಡ್ತಾಯಿದ್ದೀವಿ ಸರ್.
ಹಾಂ ಸರ್, ಒಳ್ಳೆಯ ಉದ್ದೇಶ ಸರ್. ಹ್ಞೂ ಹ್ಞೂ
ತಾವು ಪಾಟನ್ನು ನೋಡ್ಬೋದು, ಈ ರೀತಿ ಬರುತ್ತೆ ಸರ್ ಪ್ಯಾಕಿಂಗ್.
ಓಹೋ,
ಇದೆಲ್ಲ ಒಂದು ಎರಡು ಮೂರು ಇದು ಮಾಡೀವಿ ಸರ್ ನಾವು,
ಬೇರೆ ಬೇರೆ ಸೈಜಲ್ಲಿ.
ಬೇರೆ ಬೇರೆ ಸರ್. jade plant ಇದೆ, ಅಡೇನಿಯಮ್ ಇದೆ, ಇದು ಮಾಡಿಕೊಡ್ಬೋದು ಸರ್ ಅದರಲ್ಲಿ.
ಹ್ಞೂ ಹ್ಞೂ ಯಾವ ಪ್ಲಾಂಟ್ ಬೇಕಾದರೂ ಮಾಡಿಕೊಡ್ತಾರೆ. ಹ್ಞೂ ಹ್ಞೂ ಮದುವೆ ಸಮಾರಂಭಗಳಿಗೆ ಅನುಕೂಲ ಆಗ್ತದೆ ಸರ್.
ಎಸ್ ಸರ್, ಇದು jade plant sir, ಜಡೆ ಈ ರೀತಿ ಮಾಡಿದ್ವಿ ಸರ್.
ಓಹೋ,
ಆಮೇಲೆ ಇದು ಕೂಡ ವಿಶೇಷವಾದ ಪಾಟ್ ಇದೆ ಸರ್, ಚೆನ್ನಾಗಿ ಬಂದಿದೆ. ಮನೆಯಲ್ಲಿ ಇಡೋಕ್ಕೂ ಕೂಡ ನೋಡೋಕ್ಕೆ ಚೆನ್ನಾಗಿ ಅನ್ಸುತ್ತೆ.
ಹ್ಞೂ, ಅಟ್ರಾಕ್ಟಿವ್ ಆಗಿದೆ ಸರ್.
ಎಸ್ ಸರ್, ಇದೊಂದು ಇದೆ ಸರ್ ಮನಿ ಪ್ಲ್ಯಾಂಟು.
ಹ್ಞೂ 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 ಹ್ಞೂ
ಇದು ವೈಟ್ ಮಾರ್ಬಲ್ ಮಿನಿ ಅಂತ ಬರುತ್ತೆ ಸರ್, ಅದು ವಿಶೇಷವಾದ ಗಿಡ ಇದೆ ಇದು.
ಹ್ಞೂ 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 ಹ್ಞೂ
ಮನಿ ಪ್ಲ್ಯಾಂಟಲ್ಲೇ ವೈಟ್ ಮಾರ್ಬಲ್ ಅಂತ ಬರುತ್ತೆ. ಇಲ್ಲಿ ಇದೊಂದು ಇದೆ ನೋಡಿ ಸರ್, ಇದು ಕೂಡ ಚೆನ್ನಾಗಿದೆ.
ಓಹೋ ಹೋ, ಸೂಪರ್ ಸರ್, ಎಷ್ಟು ಅಟ್ರಾಕ್ಟಿವ್ ಆಗಿದೆ ನೋಡಿ ಸರ್.
ಹೌದು ಸರ್, ಗಿಡ ಇದೊಂದು ನೆನಪಿನ ಕಾಣಿಕೆ ಸರ್. ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಕೊಟ್ಟಾಗ ಜನರನ್ನು ಕಾಳಜಿಪೂರ್ವಕವಾಗಿ ಮನೇಲಿ ಇಟ್ಕೊಂಡು ಬೆಳೆಸಿದಾಗ ಅದ್ರ ಬಗ್ಗೆ ಅರಿವು ಬರೋದಲ್ಲೇ ಒಂದು ನೆನಪಿನ ಉಳಿತಂತ ಇದು ಮಾಡ್ಕೊಂಡಿವಿ.
ಹಾಂ ಸರ್, ಹಾಂ ಸರ್, ಒಬ್ರು ನೋಡಿ ಒಬ್ಬರು ಕಂಟಿನ್ಯೂ ಮಾಡ್ತಾರೆ ಹಂಗೆ.
ಹೌದು ಸರ್, ಇದು ಜಿ ಜಿ ಪ್ಲ್ಯಾಂಟ್ ಅಂತ ಇದೆ ಸರ್.
ಹಾಂ ಹಾಂ
ಸುಮಾರು ಸರ್ ನಮಗೆ ಆರರಿಂದ ಏಳು ಥರದ ಸಸಿಗಳನ್ನು ನಾವು ಅದನ್ನು ಮಾಡಿ ಕೊಡ್ಬೋದು.
ಹಾಂ, ಒಂದರಲ್ಲಿ ಹ್ಞೂ
ನಿಮ್ಗೆ ಇಷ್ಟವಾದ ಗಿಡಗಳು ಸರ್, ನೀವು ಯಾವ್ದು ಇಷ್ಟಪಡ್ತೀರೋ ಆ ಗಿಡಗಳನ್ನು ಆ ಗಿಡಗಳನ್ನ ನಾವು ಬೆಳೆಸಿ ಗಿಫ್ಟಾಗಿ ನಾವು ಕೊಡೋಕೆ ಪ್ರಯತ್ನ ಮಾಡ್ತೀವಿ ರೀ.
ಮಾಡ್ಬೋದು. ನೋಡಿದ್ರಲ್ಲ ರೈತ ಬಾಂಧವರೇ, ಸರ್ ಅವರು ಇಷ್ಟೊತ್ತು ತಮ್ಮ ಮಹಡಿ ತೋಟದ ಬಗ್ಗೆ ಮಾಹಿತಿಯನ್ನು ನೀಡಿದರು. ಅದಕ್ಕಿಂತ ಮುಖ್ಯವಾಗಿ ನಾನು ಒಂದು ವರ್ಷ ಆಯ್ತೇನು ಸರ್ ವಿಡಿಯೋ ಮಾಡಿ, ಒಂದು ವರ್ಷದ ಹಿಂದೆ ವಿಡಿಯೋನ ಮಾಡಿದ್ದೆ.
ಹೌದು ಸರ್, ಒಂದು ವರ್ಷ ಆಯ್ತು ಸರ್.
ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಜನ ಸರ್ ಹತ್ರ ಪ್ರಯೋಜನವನ್ನು ಪಡೆದಿದ್ದಾರೆ. ಇವರಿಗೆ ವಿಶೇಷವಾದಂಥ ಮಾಡಿ ತೋಟದಲ್ಲಿ ಬೆಳೆಯುವಂಥ ವಿಶೇಷ ವಿಶೇಷ ಸಸಿಗಳಾಗಲಿ ಬೀಜಗಳಾಗಲಿ ಉಚಿತವಾಗಿ ನೀಡಿದ್ದಾರೆ. ಇನ್ನು ಮುಂದೆನೂ ಕೂಡ ಉಚಿತವಾಗಿ ಕೊಡ್ತೀನಂತ ಹೇಳ್ತಾ ಇದ್ದಾರೆ. ಇಂಥ ಮನಸ್ಥಿತಿ ಇರೋರು ನಮ್ಮ ಸಮಾಜದಲ್ಲಿ ಭಾಳ ಕಡಿಮೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ವಿಶೇಷವಾಗಿ ಮದುವೆಗಳಲ್ಲಿ ಗಿಫ್ಟ್ ಕೊಡೋದಕ್ಕೆ, ಉಡುಗೊರೆ ನೀಡೋದಕ್ಕೆ ಒಂದು ವಿಶೇಷವಾದಂಥ ಪಾಟನ್ನು ರೆಡಿ ಮಾಡಿದ್ದಾರೆ. ಇದರಲ್ಲಿ ಯಾವ ರೀತಿ ಗಿಡ ಹೇಳ್ತಾರೆ ಆ ರೀತಿ ಇದರಲ್ಲಿ ಬೆಳೆಸಿ ಕೊಡ್ತಾರೆ. ಇದು ಕೇವಲ ಒಂದುನೂರು ರೂಪಾಯಿ ಇದೆ. ಸಾಮಾನ್ಯವಾಗಿ ನಾವು ಏನೇ ಗಿ ಮದುವೆಗಳಲ್ಲಿ ಗಿಫ್ಟ್ ಕೊಟ್ರೂ ಅದು ಉಳಿಯೋದಿಲ್ಲ. ಆದರೆ ಇದು ಈ ಗಿಡ ಇರೋವರೆಗೂ ಗಿಫ್ಟ್ ಕೊಟ್ಟವ್ರ ನೆನಪಿರ್ತದೆ ಅಂತ ಸರ್ ಅವ್ರು ಹೇಳ್ತಾ ಇದ್ದಾರೆ. ಇದು ಒಂದು ಒಳ್ಳೆಯ ಪ್ರಯತ್ನ ಅಂತ ಹೇಳ್ಬೋದು. ಈ ರೀತಿ ಇವರ ತೋಟ ಮಾಡಿ ತೋಟ ಆಯಿತು, ಇವ್ರು ಮಾಡ್ತಿರುವ ಕೆಲಸ ಕಾರ್ಯ ಆಯಿತು, ತುಂಬ ಖುಷಿ ನೀಡಿದೆ. ನಿಮಗೂ ಕೂಡ ಈ ವಿಶೇಷವಾದಂಥ ಗಿಫ್ಟ್ ಬೇಕಾದರೆ ಸಂಪರ್ಕ ಮಾಡಿರಿ. ಅಥವಾ ನಿಮಗೆ ಮಾಡಿ ತೋಟದಲ್ಲಿ ಬೆಳೆಯುವಂಥ ಯಾವುದಾದ್ರೂ ಉತ್ತಮ ಸಸಿಗಳು ಬೀಜಗಳು ಬೇಕಾದರೂ ಕೂಡ ಸರ್ನ ಸಂಪರ್ಕ ಮಾಡಿರಿ, ಮಾಹಿತಿ ಪಡೀರಿ ಮತ್ತು ಸಸಿಗಳನ್ನು ಪಡೀರಿ. ಆದಷ್ಟು ರವಿವಾರದಂದು ಫ್ರೀ ಆಗಿರ್ತಾರೆ. ಇವರ ಮಾಡಿ ತೋಟ ನೋಡೋಕ್ಕೆ ಬರೋರು ರವಿವಾರ ಸಂಪರ್ಕ ಮಾಡ್ಬೋದು. ಇವರ ತೋಟನ ನೋಡಿ ಸಂತೋಷ ಪಡ್ಬೋದು ಅಂತ ಹೇಳ್ತಾ ಇಂಥ ವಿಶೇಷವಾದಂಥ ಮಾಹಿತಿಯನ್ನು ನೀಡಿದಂಥ ಸಂತೋಷ್ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
Thank you sir.